ಡೇಸ್ ಶೂಟ್ ಮಾಡಿದ್ವಿ ಸರ್. ಒಂದಿನ ರಾಜಸ್ಥಾನ್ ಮಾಡಿದ್ವಿ, ಆಮೇಲೆ ಎರಡು ದಿನ ಲಡಾಖಲ್ಲಿ ಮಾಡಿದ್ವಿ, ಕೇರಳದಲ್ಲಿ ಒಂದಿನ ಮಾಡಿದ್ವಿ. ಅದಾದಮೇಲೆ ಆವಳ ಬೆಟ್ಟ ಮತ್ತು ಸಣ್ಣ ಸಣ್ಣ ಎಂಪ್ಟಿ ಶಾಟ್ಸ್ಗಳೆಲ್ಲ ಒಂದಿನ ಮಾಡ್ಕೊಂಡು ಬಂದಿದ್ವಿ ಸರ್.
ನಿಮ್ಮ ಸಂಪೂರ್ಣ ಜಿಮ್ನಾಸ್ಟಿಂಗ್ ಜಿಮ್ನಾಸ್ಟಿಕ್ ಮಾಡಿಸ್ಬಿಟ್ಟಿದ್ದೀರ ಅನ್ಸುತ್ತೆ ಇಬ್ಬರು.
ಹಾಂ ಸರ್, ಹಾಂ ಸರ್, ಒಂದು ಒಂದೂವರೆ ತಿಂಗಳು ಪ್ರಾಕ್ಟೀಸ್ ಮಾಡಿಸಿದ್ವಿ ಸರ್. ಸೊ ಅವರು ಕಂಪ್ಲೀಟ್ ಸ್ಪ್ರಿಂಗ್ ಥರ ಆಗುವಂಥದ್ದು ಇದೆಲ್ಲವನ್ನು ಪ್ರಾಕ್ಟೀಸಲ್ಲೇ ಮಾಡಿಕೊಂಡು, ಸೊ ಅಲ್ಲಿ ಸ್ಪಾಟಲ್ಲಿ ಮಾಡುವಾಗ ನಮಗೆ ಕರೆಕ್ಟ್ ಅನಿಸ್ತು. ಇಲ್ಲಿ ಸೇಫ್ಟಿ ಗಾರ್ಡ್ಸ್ ಅಂತ ಏನೇನೋ ಒಂದಷ್ಟು ಬೆಲ್ಟ್ ಗೀಡ್ಸ್ ಎಲ್ಲ ಹಾಕೊಂಡು ಇಟ್ಕೊಂಡಿರ್ತಿದ್ವಿ ಪ್ರಾಕ್ಟೀಸ್ ಮಾಡುವಾಗ. ಸೊ ಅಲ್ಲಿ ಹೋದಾಗ ಅದು ಏನು ಇಲ್ಲದೆ ಮಾಡ್ಕೊಂಡು ಬಂದಿದ್ವಿ. ಸೊ ಅದಕ್ಕೆ ಅವರಿಬ್ಬರೇ ಅದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಅವರಿಬ್ಬರಿಗೂ ಕೂಡ.
ಇಡೀ ಸಿನಿಮಾದಲ್ಲಿ ಯಾವುದು ಮೇಜರ್ ಆಗಿ ಜನನ ಆಕರ್ಷಣೆ ಮಾಡುತ್ತೆ ಅಂತ ಅನ್ಸುತ್ತೆ ನಿಮಗೆ?
Sir, screenplay sir, cinema screenplay. ಕತೆನೂ ಹಾಗೆ, ಸ್ಕ್ರೀನ್ ಪ್ಲೇನೂ ಹಾಗೆ. ಹೀಗೆ ಅಂದರೆ ಎಂಟರ್ಟೈನ್ಮೆಂಟು ಇರುತ್ತೆ, ಎಗೇನ್ ಆ್ಯಂಡ್ ಎಗೇನ್ ಟ್ವಿಸ್ಟ್ಗಳು ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಥ್ರೂಔಟ್ the film ನೀವು ಫಸ್ಟ್ ಹಾಫು ಸೆಕೆಂಡ್ ಹಾಫ್ ನೋಡ್ಕೊಂಡು ಹೋಗ್ತಿತ್ತು ಅಂತಂದರೆ, ಫಸ್ಟ್ ಹಾಫಲ್ಲಿ ನಿಮಗೇನು ಎಂಟರ್ಟೈನ್ಮೆಂಟ್ ಕೊಡುತ್ತೆ, ಟ್ವಿಸ್ಟ್ಗಳು ಕೊಡುತ್ತೆ, ಸೆಕೆಂಡ್ ಹಾಫಲ್ಲಿ ಅದು ಕಂಟಿನ್ಯೂ ಆಗ್ತಾನೆ ಹೋಗ್ತಿರುತ್ತೆ. ಸೊ ಕೂತ್ಕೊಂಡು ಆ, ಆರಾಮಾಗಿ ಸಿನಿಮಾ ನೋಡ್ಬೋದು. ಸೊ ಎಡ್ಜ್ ಸೀಟಲ್ಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ ಆಗಿರುತ್ತೆ ಅಂತ ಅನ್ಕೋತೀನಿ ಸರ್.
ಐಡೆಂಟಿಟಿ ಥೆಫ್ಟ್ ಕಂಟೆಂಟ್ ಅಂತಿದ್ದೀರ.
ಐಡೆಂಟಿಟಿ
ಸೊ ಅದು ಆ ವಿಚಾರ ತುಂಬ ಸೂಕ್ಷ್ಮ ಇದೆಯಾ ಅಥವಾ ಸುಮ್ಮನೆ ಬ್ಯಾಲೆನ್ಸಿಂಗ್ ಆಗಿದೆ?
ಇಲ್ಲ, ತು- ಸೂಕ್ಷ್ಮವಾಗಿದೆ ಸರ್, ಸಿನಿಮಾದಲ್ಲಿ ತುಂಬ ಸೂಕ್ಷ್ಮವಾಗಿದೆ ಸರ್. ಇನ್ನು ಒಂದು ಹಾಡಿದೆ. ಆಮ್, ಅದೇ ಈಗ ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಆ ಸಾಂಗ್ ರಿಲೀಸ್ ಮಾಡುವಂತ ಒಂದು ಬಿಟ್ ಸಾಂಗ್ ಇದೆ, ಅದು ಸಿನಿಮಾದಲ್ಲಿ ಇರುತ್ತೆ ಸರ್.
ಈಗ ಮೇಜರಾಗಿ ಎರಡು ಸಾಂಗ್ ಒಂದು ಬಿಟ್ಟು.
ಮೂರು ಸಾಂಗ್ ಇದೆ ಸರ್, ಮೂರು ಸಾಂಗ್ ಇದೆ. ಒಂದು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ, ಈಗ ನಿಮ್ಮ ಸಮ್ಮುಖದಲ್ಲಿ ಈ ಸಾಂಗ್ ರಿಲೀಸ್ ಮಾಡಿದ್ವಿ. ಇನ್ನೊಂದು ಸಾಂಗ್ ಇದೆ ಸರ್.
ಅಂತ ಇವ್ ನಾನು ಡಿಗ್ರಿಯಲ್ಲಿ ಮಾಡ್ಬೇಕು, ಡಿಗ್ರಿಯಲ್ಲಿ ಓದ್ಬೇಕಾದ್ರೆ ಇವ್ನು ನನ್ಗೆ ಏನು ಹೇಳ್ತಾ ಇದ್ದಾನೆ, ಮಗ ನೀನು ಪ್ರೊಡ್ಯೂಸರ್ ಆಗು, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತಂತ ಹೇಳ್ತಾ ಇದ್ದ.
ಅದಕ್ಕೆ ಮಾಡಿ.
ಸೊ ಆ ಒಂದು ಕನಸನ್ನ ನನಗೆ ನನಸು ಮಾಡಿದ್ದಾನೆ ಅವನು. ತುಂಬ ಚೆನ್ನಾಗೇ ಸಿನಿಮಾನ ಮಾಡಿಕೊಟ್ಟಿದ್ದಾನೆ. ಅವನಿಗೇನು ತೊಂದರೆ ಆಗ್ದಿರಾ ಯಾವ ಟೈಮ್ಗೆ ಏನು ಬೇಕೋ ಎಲ್ಲ ಕೊಟ್ಟಿದ್ದೀನಿ. ಸಿನಿಮಾನು ನನಗೆ ಅದೇ ರೀತಿ ಚೆನ್ನಾಗಿ ಬಂದಿದೆ. ಆ, ನೋಡೋದಕ್ಕೂ ತುಂಬ ವಿಜುವಲ್ಸು ಚೆನ್ನಾಗಿದೆ. ಇವನ ಬಗ್ಗೆ ನನಗೆ ಮತ್ತೆ ಸಿನಿಮಾ ಬಗ್ಗೆ ನನಗೇನು ಡೌಟ್ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಹ್ಯಾಪಿಯಾಗಿದ್ದೀನಿ, ನಮ್ಮ ಟೀಮ್ ಎಲ್ಲ ಹ್ಯಾಪಿಯಾಗಿದೆ. ಆಮೇಲೆ ಹೀರೋ ಹೀರೋಯಿನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಈ ಸಾಂಗ್ ಪರ್ಟಿಕ್ಯುಲರ್ ಆಗಿ ಸಾಂಗ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಲಡಾಖ್ ಹೋದಾಗ ಆ, ಆ, ಒಂದು ಬಿಟ್ ಬರುತ್ತೆ ಅಲ್ಲಿ. ಆ ಹುಡುಗಿ ಅಲ್ಲಿಂದ ಹಿಂದೆಗಡೆಯಿಂದ ಓಡ್ ಬರ್ತಾ ಇರ್ತಾಳೆ. ಮುಂದೆಗಡೆ ತೌಸಂಡ್ ಫೀಟ್ ಡೀಪ್ ಇದೆ. ಆ ಹುಡುಗಿಗೆ ಗೌನ್ ಇದೆ, ಆ ಕಡೆ ಈ ಕಡೆ ಗೌನ್ ಇದೆ. ಸ್ವಲ್ಪ ಟಚ್ ಆದ್ರೂ ನಾವು ಹುಡುಗಿಗೆ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ. ಆ ಹುಡುಗಿನ ಕೇಳ್ತಾ ಇದ್ವಿ ನಾವು, ಅಮ್ಮ ಆಗತ್ತಾ ಮಾಡಕ್ಕೆ, ಆಗುತ್ತಾ ಮಾಡಕ್ಕೆ? ಆ ಅಮ್ಮ ಏನ್ ಡೇರಿಂಗ್ ಅಲ್ಲಿ ಮಾಡೋದಂದ್ರೆ, ಸರ್ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯದಲ್ಲಿ ಅವರಿಬ್ರು ನಮಗೆ ಸಪೋರ್ಟ್ ಮಾಡಿದ್ರು. ಈ ಹುಡುಗಿನೂ ಸಪೋರ್ಟ್ ಮಾಡಿದ್ರು. ಆಮೇಲೆ ಮೈನಸ್ ಡಿಗ್ರಿ ಬಂದಾಗ ನಾವು ಹೀಟ್ ಆಗ್ಲಿ ಅಂತ ನಾವು ಬಟ್ಟೆ ಹಾಕೊಂಡಿರ್ತೀವಿ. ಬಟ್ ಅವರು ಅದನ್ನ ಬಿಚ್ಚಿ ಕಾಸ್ಟ್ಯೂಮ್ಸ್ ಹಾಕೊಂಡಿದ್ದಾಗೂ ಸಹ ಆ, ತುಂಬಾ ಚಳಿ, ಅವ್ರ ಕೈಲಿ ಆಗ್ತಾ ಇಲ್ಲ ಮಾಡಕ್ಕೆ. ಬಟ್ ಆದ್ರೂ ಕ್ಯಾಮ್ರಾದಲ್ಲಿ ಕಾಣಿಸ್ಬೇಕು, ಚೆನ್ನಾಗಿ ಚಳಿ ಇರೋದು ಇರಬಾರ್ದು ಅಂತಂತೇಳಿ ಅವ್ರು ಅದನ್ನ ಮ್ಯಾನೇಜ್ ಮಾಡಿ ಮಾಡಿದ್ದಾರೆ. ಅವರಿಬ್ರಿಗೂ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಜೊತೆ ಬಂದಿದ್ದಂತಹ ಕ್ಯಾಮ್ರಾಮ್ಯಾನ್ಸ್ ಆಗಲಿ, ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಎಲ್ಲರೂ ನಾವು ಜೊತೆ ಸೇರಿ ಕೆಲಸ ಮಾಡ್ತಾ ಇದ್ವಿ, ಅವ್ರಿಗೂ ಸಹ ತುಂಬಾ ಧನ್ಯವಾದ. ಅಲ್ಲಿ ಹೋದಾಗ ಊಟ ಸಿಗ್ತಾ ಇರ್ಲಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು. ಒಂದೇ ಊಟ ತಿನ್ನಕ್ ಆಗ್ತಾ ಇರ್ಲಿಲ್ಲ. ಎಲ್ಲ ಕಡೆನೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ನಾನು ತುಂಬಾ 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 ಋಣಿಯಾಗಿರ್ತೀನಿ. ನನ್ನ ಸಿನಿಮಾನ ಇಷ್ಟು ಚೆನ್ನಾಗಿ ಅವರೆಲ್ಲ ಕೆಲಸ ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿ ಸಿನಿಮಾ ಬಂದಿದೆ. ಇಷ್ಟು ಹೇಳ್ತಾ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ನಾನು ಮಾತಾಡ್ತಾ ಇರ್ತೀನಿ. ಇವನು ನನ್ನ ಫ್ರೆಂಡು, ನನ್ನ ನನ್ನ ಸಿನಿಮಾನ ಚೆನ್ನಾಗಿ ಮಾಡ್ಕೊಟ್ಟಿದ್ದಾನೆ. ನೀವು ನೋಡಿ, ಈಗ ಸಾಂಗ್ಸ್ ಚೆನ್ನಾಗಿದೆ ಅಂತ ನೀವು ಅನ್ಕೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಅನ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂತ ಇಷ್ಟಪಡ್ತೀನಿ. ಆ, ನಮ್ಮ ಅಂಧ ಕಾಲದಲ್ಲಿ ಇಂದ ಕಾಲದಲ್ಲಿ ಸಾಂಗನ್ನ ನೀವೆಲ್ಲರೂ ನೋಡಿದ್ದೀರಾ. ಇನ್ ಯಾರ್ಯಾರು ನೋಡಿಲ್ವಾ ಕನ್ನಡ ಜನತೆ, ದಯವಿಟ್ಟು ನೋಡಿ. ಹೊಸಬ್ರು ನಮ್ಮ ಸಿನಿಮಾನ, ನಾವು ಹೊಸಬ್ರು ಬಂದಿದ್ದೀವಿ, ನಾವು ಚೆನ್ನಾಗೇ ಮಾಡ್ಕೊ ಬಂದಿದ್ದೀವಿ. ನಮ್ಮನ್ನ ಹರಸಿ ಹಾರೈಸಿ. ನೆಕ್ಸ್ಟ್ ಮಂತ್ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ. ಥಿಯೇಟರ್ಗೆ ಬಂದು ಮತ್ತೆ ಮತ್ತೆ ಸಿನಿಮಾ ಮಾಡೋಕ್ಕೆ ನಮಗೆ ದಾರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಹೇಳ್ತಾ ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಭಾರತ ಮಾತೆ.
ಸ್ಪೆಷಲಿ ನಮ್ಮ ಡೈರೆಕ್ಟರ್ ಸರ್ ಅಶೋಕ್ ಸಾರು ಸಖತ್ ಎನರ್ಜೆಟಿಕ್ ಪರ್ಸನ್ನು. ಹಂಗೆಲ್ಲ ಕೂರೋದೇ ಇಲ್ಲ ಅವರು. ಕೈ ಕಾಲೆಲ್ಲ ಬೀಸ್ಕೊಂಡು ಅವರು ಆ ಹಾಡುಗಳು ಚೆನ್ನಾಗಿ ಬರೋದಕ್ಕೆ ಅವರೇ ಕಾರಣ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ. ನನಗೆ as a newcomer, I am keep working. ಇತ್ತೀಚಿನ ದಿನಗಳಲ್ಲಿ ಈ ಮೇಕಿಂಗು ನನ್ನ ಕೆರಿಯರಲ್ಲಿ ನನಗೆ ಸಿಕ್ಕಿರುವಂಥ ಬೆಸ್ಟ್ ಮೇಕಿಂಗು. ನನಗೆ ತುಂಬ ಖುಷಿ ಆಯಿತು. ಇದು ತುಂಬ ದೊಡ್ಡ ವಿಷಯ, ಒಬ್ಬ ಮ್ಯೂಸಿಷಿಯನ್ಗೆ ಒಂದು ಸಾಂಗ್ ಮಾಡ್ತೀವಿ, ಮೇಕಿಂಗ್ ಕಷ್ಟ ಹೊಸ ತಂಡಗಳಲ್ಲಿ. I am really thankful Ashok sir. He took a so much time, ತುಂಬ ಟೈಮ್ ತೊಗೊಂಡು ತುಂಬ ವಿಡಿಯೋ. ಒಂದು ಮಾತು ಹೇಳಿದ್ರು, ಇದು ನಮಗೆ ಎಲ್ಲ ಡೈರೆಕ್ಟ್ರು ಹೇಳ್ತಾರೆ ಅಲ್ಲ, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಅಶೋಕ್ ಸರ್ ಹೇಳಿದ್ರು, ಸಾರ್ ನೀವು ಸಾಂಗಿಂತ ನಾನು ಹಂಗೆ ಕೊಡ್ತೀನಿ ಅಂತ ಕೊಟ್ಟಿದ್ದೀರಾ. ಆಮೇಲೆ ನಮ್ಮ ಆ್ಯಕ್ಟ್ರು, ನಮ್ಮ ಹೀರೋ ಮತ್ತು heroine, they are so good. This the best making. Prithvi sir, thank you. ಎಲ್ಲರಿಗೂ, ನಮ್ಮ ದೇವರ ಸರ್, ಎಲ್ಲರಿಗೂ. ಸಿನಿಮಾನು ತುಂಬ ಚೆನ್ನಾಗಿದೆ ಸರ್. ಎಷ್ಟು ಬ್ಯೂಟಿಫುಲ್ ಸ್ಕ್ರೀನ್ ಪ್ಲೇ ಅಂದರೆ, ನೀವು ಸಿನಿಮಾದಲ್ಲಿ ಕೂತ್ರೆ ನಕ್ಕು ಖುಷಿ ಪಟ್ಟು ಟೆನ್ಷನ್ ಆಗಿ ಎಲ್ಲ ಮಾಡಿಸ್ಬಿಡ್ತಾರೆ. ತುಂಬ ಚೆನ್ನಾಗಿದೆ. ಆ, ಈ ಹಾಡುಗಳಿಂದ ಮುಖಾಂತರ, ನಮ್ಮ ಟ್ರೈಲರ್ ಮುಖಾಂತರ ಜನರ ಬಾಯಿಗೆ ಸಿನಿಮಾ ಹೆಸರು ಬಂದ್ಬಿಟ್ರೆ, ಜನ ಬಂದ್ಬಿಟ್ರೆ, ಲವ್ it. ನನ್ನ ಕೆರಿಯರಲ್ಲಿ ನನಗೆ ಗೊತ್ತಿರೋಂಗೆ this is going to be very successful, this is going to be successful movie. ಆದರೆ ಫಸ್ಟ್ ಸಕ್ಸಸ್ ಒಂದು ಆಗುತ್ತೆ. ಆಮೇಲೆ ಒಳ್ಳೆ ಟೀಮ್, ನಮ್ಮ ಮುರಳಿ ಸರ್ ಬಗ್ಗೆ ಹೇಳಂಗೆ ಇಲ್ಲ, ತುಂಬ ಸಪೋರ್ಟಿವ್, ತುಂಬ ಮಾಡಿದ್ರು. ಒಂದು ರೌಂಡ್ ಸಾಂಗ್ಗಳನ್ನ ಮಾಡಿ ಮುಗಿಸಿದ ಮೇಲೆ ಇಲ್ಲ ನಮಗೆ ಸಾಂಗ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಹೇಳಿ ಮತ್ತೆ ಅಷ್ಟು ಇನ್ನೊಂದಷ್ಟು ಇನ್ವೆಸ್ಟ್ ಮಾಡಿ ಲೈವ್ ಗೀವೆಲ್ಲ ತುಂಬ ವರ್ಕ್ ಮಾಡಿಸಿದ್ರು. Thank you. ನಮ್ಮ ಅರುಣ್ ಸಾಹಿತ್ಯ ತುಂಬ ಚೆನ್ನಾಗಿ ಬರ್ತಾರೆ ಈ ಹಾಡಿಗೆ. ಅಂಧ ಕಾಲದಲ್ಲಿ ಹಾಡು ಹಿಟ್ಟಾಗಿದೆ, ಅದು ಚೆನ್ನಾಗಿ ಹೋಗ್ತಾ ಇದೆ. ಅದು ಇನ್ನೂ ನಮಗೆ ವೈರಲ್ ಹೆಂಗ್ ಮಾಡ್ಬೇಕಂತ ಗೊತ್ತಿಲ್ಲ, ಹೆಂಗೆ ಸಾಂಗ್ ಜನರಿಗೆ ತಲುಪಿಸ್ಬೇಕು ಅಂತ. ಹಾಡು ನೋಡಿದವ್ರು ಮೆಚ್ಕೋತಿದ್ದಾರೆ, ನೋಡ್ ತೋರ್ಸೋದೇ ಪ್ರಾಬ್ಲಮ್ಮು. ಸೊ ಈ ಹಾಡು ತುಂಬ ಚೆನ್ನಾಗಿ ಬರ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. This is so good making. ನಮ್ಮ ಕನ್ನಡದಲ್ಲಿ ಇದು ವಿಶಿಷ್ಟವಾದಂಥ ಒಂದು ಮೇಕಿಂಗ್ ಹಾಡು ಅಂತ ಅನ್ಕೋತೀನಿ.
ಈ song versions ಎಲ್ಲ ಎಷ್ಟು ವರ್ಷ ಮಾಡಿದ್ರಿ?
Thank you ಸರ್. ತುಂಬ ಮಾಡ್ದು
ನೀವು ಆಗಲೇ ಕೈಕಾಲು ಆಡಿಸೋದು ತುಂಬ ಅಂತ ಹೇಳಿದ್ರಿ. ಸ್ಟುಡಿಯೋದಲ್ಲಿ ಐಟಮ್ಗಳಲ್ಲಿ ಹಂಗೆ ಇದೆಯಾ ಅಥವಾ ಅದು ಬೇರೆ ಆಗಿದೆ?
ಸರ್, ನಿಮ್ಗೆ ಗೊತ್ತಿಲ್ಲ, ಸಖತ್ ಎನರ್ಜೆಟಿಕ್ ಅವರು. ಆಮೇಲೆ ಅವ್ರ ಟೋನೇ ಬೇರೆ ಲೆವೆಲ್ ಇರುತ್ತೆ ಅವ್ರ ಟೋನು. ತುಂಬಾ ಹಾಡ್ ಕಂಪೋಸ್ ಮಾಡ್ದು. ನನ್ಗೆ ಸಾರ್ದು ಒಂದು ಸ್ಪೆಷಾಲಿಟಿ ಇದೆ, ಒಳ್ಳೆ ಚೂಸ್, ಸಖತ್ತಾಗಿ ಚೂಸ್ ಮಾಡ್ತಾರೆ. ಅಂಧಕಾಲದಲ್ಲಿ ಹಾಡು ಮೊದಲನೇ ಕೇಳಿದಲ್ಲ, ಆ ಹಾಡಲ್ಲಿ ನಾ ಬೇರೆ ಲಿರಿಕ್ಸ್ ಬರ್ದಿದ್ದೆ, ಏನೋ ಬರ್ದ್ಬಿಟ್ಟು ಮಾಡಿದ್ದೆ. ಸಾರ್ ಸಡನ್ ಆಗಿ ಬಂದ್ಬಿಟ್ಟು ಅಂಧಕಾಲದಲ್ಲಿ ಇಂದ ಕಾಲದಲ್ಲಿ ನೀನೇ ನನ್ನ ಮುಂದೆ ಅಂದ್ರೆ, ಸಾರ್ ಇದು ತಮಿಳ್ ಇದು ಅಂದ್ರು. ಇಲ್ಲ, ಅದು ಕನ್ನಡ ಇದು ಲೋಕಿ, ಅಂದ್ರೆ ನಮ್ಮ ಹಳೆ ಕನ್ನಡ ಇದು. ನಾನು ಒಪ್ಪಿಲ್ಲ, ಅವರು ಒಪ್ಪಿಲ್ಲ. ಫೈನಲಿ ಹಿಂಗೆಂಗೋ ಮ್ಯಾಜಿಕ್ ಮಾಡಿ ಅದನ್ನ ಇಳಿಸ್ಬಿಟ್ರು.
ಮತ್ತು ಸೆಕೆಂಡ್ ಲೈನ್ ಕನ್ನಡ ಆ್ಯಡ್ ಮಾಡಿದ್ದೀರಾ?
ಕನ್ನಡ ಸರ್, ಅದು ಕನ್ನಡನೇ ಸರ್ ಆಕ್ಚುಲಿ. ಅಂಧಕಾಲದಲ್ಲಿ ಅಂದ್ರೂ ಹಳೆ ಕನ್ನಡ.
ಅದೇ ಹೇಳಿದೆ.
ಅಂದ್ರೆ ಸರ್, ನಾನು ನಾನು ನೋಡ್ದಂಗೆ ಸರ್ ಏನೇನು ಚೂಸ್ ಮಾಡೋದು ಎಲ್ಲ ಕರೆಕ್ಟ್ ಆಗಿತ್ತು. ಅರ್ಫಾಜ್ ಉಲಾಲ್ ಕೈಲಿ ವಿಜಯ ಪ್ರಕಾಶ್ ಅವ್ರು ವಾಯ್ಸ್ ಇದ್ರು. ತುಮೇರ ರಾಣಿ ರಾಣಿ ಅನ್ನೋ ಪಾರ್ಟು ಅರ್ಫಾಜ್ ಉಲಾಲೇ ಆಡ್ಬೇಕು ಅಂದ್ರು. Even I oppose that, but everything you choose is right sir. ಅದೇ is a visionary person.
ಇಡೀ ಸಾಂಗ್ ಕೆಲವು ಬರೀ ಸೈಲೆನ್ಸ್ ಎಲ್ಲ ಬರುತ್ತಲ್ಲ, ಆ ಥಾಟ್ಸ್ ಚೆನ್ನಾಗಿದ್ದಾವೆ.
ಹಾಂ ಸರ್, ಹಾಂ, ಎಲ್ಲ ಅವ್ರದ್ದೇ.
ಅದು ಇಲ್ಲಿವರೆಗೂ ಆ ಪ್ರಯತ್ನ ಯಾರೂ ಮಾಡಿಲ್ಲ.
ಹೌದೌದು,
ಅದು ಹಾಂ, ಅದು ಇಲ್ಲಿವರೆಗೂ ನೋಡಿಲ್ಲ, ನಾನು ನೋಡಿಲ್ಲ. ಆ ಎಕ್ಸ್ಪೀರಿಯನ್ಸ್
ಚೆನ್ನಾಗಿದೆ. ಅದ್ರ ಒಂದು ಲೈನ್ ಇದೆ ಸರ್ ಸ್ಪೆಷಲಿ, ಬಿಡೇನು ಕೈಯ ಅಂತ ಬರುತ್ತೆ.
ಮೈಕ್ ಹತ್ರ ಇಟ್ಕೊಳ್ಳಿ. ಮೈಕ್ ಮೈಕ್ ಹತ್ರ.
ಬಿಡೇನು ಕೈಯ ಅಂತ ಒಂದು ಲೈನ್ ಬರುತ್ತೆ. ಆ ಕೈ ಬಿಡಲ್ಲ ಅಂದ ತಕ್ಷಣ ಅವಳನ್ನ ಬಿಟ್ಬಿಡ್ತಾನ ಅವನು. ಅಂದ್ರೆ that's a new thought ತೆಗೆದು ಬೆಟ್ಟದಿಂದ.
ತಳ್ಳೋದು ಬಿಡೋದೆಲ್ಲ ತುಂಬ.
ಅದೇ ಸರ್, ಚೆನ್ನಾಗಿದೆ. Thank you sir, I always thankful for this.
Re recording ಎಲ್ಲ ಯಾವ ಟೈಮ್?
ಆಗಿತ್ತು ಸರ್, ತುಂಬ ಚೆನ್ನಾಗಿ ಬಂದಿದೆ ಸರ್. ಸಿನಿಮಾ ತುಂಬ ಚೆನ್ನಾಗಿದೆ. ಫನ್ನು, ಆ ನಗು, ಆ ಎನರ್ಜಿ, ಅಶೋಕ್ ಸರ್ ಎನರ್ಜಿನ ಹೀರೋ ಹಂಗೆ ಅವ್ರು ತಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಚೆನ್ನಾಗಿದೆ ಸರ್. ದಯವಿಟ್ಟು ಸಿನಿಮಾ ನೋಡ್ಬೇಕು ಜನ ಅಷ್ಟೇ ಸರ್.